ಅಂತಕ್ಕಂಥದ್ದು. ಅದರ ಜೊತೆಗೆ ಅವತ್ತಿನ ಕಾರ್ಯಕ್ರಮದ ಅತಿಥಿಗಳಾದಂತ ನಮ್ಮ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದಂತ ಡಾಕ್ಟರ್ ನಗ್ಮಾ ಸೋಣ ಅವರು ಕೂಡ, ಬುದ್ಧ ಬಸವ ಅಂಬೇಡ್ಕರ್ ಅವರು ಕೂಡ, ನೀವು ಶಾಂತಿ ಇರಬೇಕು, ಸಮಾಧಾನ ಇರಬೇಕು, ಕೋಪದಿಂದ ಯಾವುದೂ ಕೆಲಸ ಮಾಡಬಾರ್ದು, ಕೋಪದಲ್ಲಿ ಕೆಟ್ಟತನ ಆಗ್ತದೆ, ಎಲ್ಲಿ ಸಮಾಧಾನ ಇರ್ತದೆ, ಎಲ್ಲಿ ಶಾಂತಿ ಇರ್ತದೆ, ನೀವು ಯಾವ ಧರ್ಮ ಆದರೂ ಸ್ವೀಕಾರ ಮಾಡ್ರಿ, ಆದರೆ ಮಾನವೀಯ ಮೌಲ್ಯ ಮನುಷ್ಯತ್ವವನ್ನು ಕಳೆದುಕೊಳ್ಬಾರ್ದು ಅಂತಕ್ಕಂಥ ಮಾತನ್ನು ಅವರು ಹೇಳಿರ್ತಕ್ಕಂಥ ನಾವು ಗಮನಿಸಬೇಕು.
ಎಲ್ಲರೂ ಮಾಡಿದ್ದೀವಿ. ಇಲ್ಲಿ ಫಸ್ಟ್ ಆಫ್ ಆಲ್ ಹೇಳೋದೇನಂದ್ರ, ನಮ್ಮ ಕಾರ್ಯಗಳು ಏನಿದಾವ ಅಂತ ಹೇಳ್ಬಿಟ್ಟು ನಮ್ಗೆ ವೇಳಾಪಟ್ಟಿಯ ಪ್ರಕಾರ ಹೇಳ್ಕೊಟ್ಟಂತ ಇವು ಮಾಡ್ಬೇಕು ಇವತ್ತ ಅಂತೇಳಿ ನಮಗೆ ಮಾರ್ಗದರ್ಶನ ಮಾಡಿರ್ತಕ್ಕಂತ ನಮ್ಮ ಸರ್ ಹಾಗೂ ಮೇಡಮ್ ರವರು, ಅದೇ ರೀತಿಯಾಗಿ ಎಲ್ಲ ನಡ್ಕೊಂತ ನಡ್ಕೊಂಡಿರ್ತಕ್ಕಂಥ ವಾಲಂಟಿಯರ್ಸ್. ಇವತ್ತು ಈ ಕಾರ್ಯಕ್ರಮ ಸರಿ ಹೋಗ್ಬೇಕು, ಸರಿಯಾಗಿ ಸಾಗಬೇಕು, ಸಾಗಿದೆ, ಈ ಮಟ್ಟಿಗೆ ಬಂದಿದೆ, ಎಲ್ಲ ಶುಚಿತ್ವವಾಗಿದೆ ನಮ್ಮ ಕಾಲೇಜು ಅಂತಂತಂದ್ರ ಎಲ್ರು ಯಾರು ಹೇಳ್ದೇನೆ ಒಂದೇ ಒಂದು ಇಷ್ಟು ಕೆಲಸ ಆಗ್ಬೇಕು ಅಂತ ಹೇಳಿದಕ್ಕ ಯಾರು ನಿಲ್ದೇನೆ ಕೆಲಸ ಮಾಡಿದ್ದು ನೀವೆಲ್ಲರೇ ಕಾರಣ ಇದಕ್ಕ.
ಮಾಡಿದಿರಿ, ಇದ್ರದ್ದು ಉದ್ದೇಶ ಏನು, ನಮ್ದು ಉದ್ದೇಶ ಏನು, ನಾವು ಅಷ್ಟು ತಿಳ್ಕೊಂಡ್ರು ಸಾಕು, ನಾವು ಜೀವನದಾಗ ಮುಂದೆ ಹೋಗ್ತೀವಿ. ಈ ಕ್ಯಾಂಪಲ್ಲಿ ನಾವು ಏನ್ ಕಲ್ತಿದೀವಿ, ಇದಕ್ ನಾವು ಹೆಂಗ್ ಎಕ್ಸಿಕ್ಯೂಟ್ ಮಾಡ್ಬೇಕು, ನಾವು ಎಕ್ಸ್ಟೆನ್ಷನ್ ವರ್ಕ್ ಮಾಡ್ಬೇಕು. ನಾವು ಇಲ್ಲಿ ಕಾಲೇಜ್ದಾಗ ಏನ್ ಕಲ್ತೀವಿ, ಇದು ನಾಲ್ಕು ಕ್ಯಾಂಪ್ದೇ ಅಂತಲ್ಲ, ಕಾಲೇಜ್ದಾಗ ಏನ್ ಕಲ್ತೀವಿ, ಒಳ್ಳೆತನ, ನಾವು ಒಳ್ಳೆತನ ಇದೆಲ್ಲ ಸಮಾಜಕ್ಕೆ ಸಾರಬೇಕು. ಇನ್ನೊಂದು, ಈಗ ನಾಳೆ ನಾನು ನೋಡ್ತಾ ಇದ್ದೆ ಹುಡುಗರು ನಾಲ್ಕ್ ನಾಲ್ಕು ಮಂದಿ ಬೈಕ್ ಮೇಲೆ ಕೂಡೋದು, ಹೆಲ್ಮೆಟ್ ಹಾಕೋದಿಲ್ಲ, ರಾತ್ರಿ ಒಂದೆರಡು ಅದು ಮೊಬೈಲ್ ಮಾತಾಡೋದು, ಫೋನ್ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಇವೆಲ್ಲ ಅವಾಯ್ಡ್ ಮಾಡ್ಬೇಕು. ನಾವು ಫಸ್ಟ್ ಮೊದಲನೇದು ಒಳ್ಳೆ ಮನುಷ್ಯ ಆಗ್ಬೇಕು. ಒಳ್ಳೆ ಮನುಷ್ಯ ಆಗ್ಬೇಕಾದ್ರೆ ಎರಡೂ ಇರ್ತಾವ, ಒಳ್ಳೆತನ ಇರುತ್ತೆ, ಕೆಟ್ಟತನ ಎಲ್ಲರಿಗೂ ಗುಣ ಇರ್ತದ್ರಿ. ಅದ್ರ ಚಾಯ್ಸ್ ಮಾಡೋದು ನಮ್ ಕಡೆ ಇರ್ತದೆ. ಚಾಯ್ಸ್ ಮಾಡೋದು ನಾವು students. Student life is golden life ಅಂತ ಅಂತ ಹೇಳ್ತಾರೆ ಎಲ್ಲರೂ.
ಇವತ್ತು ನಾನು ಆಸ್ ಎ ಒಬ್ಬ ಆ, ಸರ್ಕಾರಿ ನೌಕರದ ಖಜಾಂಚಿಯಾಗಿ ನಿಮ್ಮ ಒಂದು ಇಷ್ಟೊಂದು ಅದ್ಭುತವಾಗಿರುವಂತಹ ಜ್ಞಾನಿಗಳು, ಜ್ಞಾನದ ಸಾಗರವನ್ನೇ ತುಂಬಿಕೊಂಡಿರುವಂತಹ ಅದ್ಭುತ ಶಿಕ್ಷಕ ಗುರುಗಳ ವೃಂದವನ್ನ ಹೊಂದಿರುವಂತಹ ಈ ಕಾಲೇಜಿನಲ್ಲಿ ಒಬ್ಬರು ಅತಿಥಿಗಳಾಗಿ ಇಲ್ಲಿ ಕೂತಿದ್ದೀನಿ, ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣೀಕರ್ತರಾಗಿರುವಂತ ಅಂದಿನ ನಾ ಕಾಲೇಜಿನಲ್ಲಿ ಓದ್ತಿರುವಾಗ ಎನ್ ಎಸ್ ಎಸ್ ಶಿಬಿರವನ್ನ ನಡೆಸಿರುವಂತಹ ನನ್ನ ಅಂದಿನ ಗುರುಗಳಿಗೂ ಇಂದಿನ ಒಂದು ವೇದಿಕೆಯ ಮೂಲಕ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ತುಂಬಾ ಅಭಿಮಾನ ಗೌರವದಿಂದ ಈ ಒಂದು ಸಂದರ್ಭದಲ್ಲಿ ಸಲ್ಲಿಸ್ಲಕ್ ನಾನು ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಇವತ್ತು ನಾನು ಈ ಸ್ಥಾನಕ್ಕೆ ಬಂದು ನಿಂತಿದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣನೇ ಅಂದಿನ ಎನ್ ಎಸ್ ಎಸ್ ಶಿಬಿರಗಳು.
ಅಂದಿನ ಎನ್ ಎಸ್ ಎಸ್ ಶಿಬಿರದಲ್ಲಿ ಭಾಗವಹಿಸಿದ ಸ್ಫೂರ್ತಿಯ ಕಾರಣಗಳೇ ಇವತ್ತಿನ ಇಲ್ಲಿ ನಿಂತಿದ್ದೀನಿ. ಅದಕ್ಕೆ ನಿಮ್ಮನ್ನೆಲ್ಲ ಹೇಳೋದು, ನೀವೆಲ್ಲ ಏನು ಈ ಒಂದು ಎನ್ ಎಸ್ ಎಸ್ ಶಿಬಿರದಲ್ಲಿ ಭಾಗವಹಿಸಿದಿರಲ್ಲ, ನಿಜಕ್ಕೂ ನೀವೆಲ್ಲರೂ ಅದೃಷ್ಟವಂತರು.
ವಿದ್ಯಾರ್ಥಿಗಳು ನಮ್ಮ ಮಹಾವಿದ್ಯಾಲಯದಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಆದ್ರೆ ನೀವು ನೂರು ಜನ ಮಾತ್ರ ಇಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ನೀವು ಬೀಜಕ್ಕೆ ಬರ್ತಕ್ಕಂತಹ ತೆನೆಗಳು ಅಂತ ಹೇಳಿ ನಾವು ನಿಮ್ಮನ್ನ ಇಲ್ಲಿ ಇಟ್ಟಿದ್ದೇವೆ. ಇದರ ಅರ್ಥ ಏನು? ನೂರು ಜನ ಇಲ್ಲಿ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರು ನೀವು ಇಲ್ಲಿದ್ದೀರ ಅಂತಂದ್ರೆ ನಿಮಗೆ ಈ ಏಳು ದಿನಗಳಲ್ಲಿ ಕಲಿಸಿಕೊಟ್ಟಿರ್ತಕ್ಕಂಥ ಅನೇಕ ವಿಷಯಗಳು ನೀವು ಮನ ಮಾಡಿಕೊಂಡು ಅದನ್ನ ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ತಿಳ್ಕೊಂಡು ನೀವು ಹೊರಗೆ ಹೋದ್ರೆ ಇದರಿಂದ ಸಮಾಜಕ್ಕೆ ಏನಾದರೂ ಒಳ್ಳೆಯ ಕೊಡುಗೆಯನ್ನ ನೀವು ಕೊಡಬಹುದು ಅನ್ನುವಂಥ ಕಾರಣಕ್ಕಾಗಿ ನಿಮಗೆ ಈ ಒಂದು ಅವಕಾಶ ಸಿಕ್ಕದ, ನಿಮ್ಮನ್ನ ಆರಿಸಿಕೊಂಡಿದ್ದಾರೆ. ನಾನು ಸುಮಾರು ಒಂದು ವಾರದಿಂದ ನಾನು ವೀಕ್ಷಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ಕಾಲೇಜು ಬಹಳ ಚಕಾಚಕ್ ಆಗಿದೆ, ಬಹಳ ಸುಂದರವಾಗಿ ಕಾಣ್ತಾ ಇದೆ. ಆದ್ರೆ ಒಂದು ಒಂದು ಕೊರತೆ ನನಗಿಲ್ಲಿ ಏನ್ ಕಾಣಿಸ್ತಾ ಇದೆ ಅಂತಂದ್ರೆ, ಒಂದ್ ಸ್ವಲ್ಪ ಗಿಡ ಮರ ಗಿಡ ಗಿಡ ಮರಗಳನ್ನ ನೀವಿಲ್ಲಿ ಸಸಿಗಳನ್ನ ನೆಡೆಸ್ಬೇಕಾಗಿತ್ತು. ಯಾಕಂದ್ರೆ ನಿಮ್ಮನ್ನ ನಾನು ಅಪೇಕ್ಷಿಸುತ್ತಾ ಒಂದು ಏನು ಗಾರ್ಡನ್ ನಮ್ಮ ಕಾಲೇಜಿನಲ್ಲಿತ್ತು, ಆ ಗಾರ್ಡನ್ ಅನ್ನ ನಾವು ಬೇರೆ ಕಡೆಗೆ ಶಿಫ್ಟ್ ಮಾಡಿದೀವಿ. ಕಾರಣ ಏನು ಅಂದ್ರೆ ಅಲ್ಲಿ ಒಂದು ಕಟ್ಟಡ ನಿರ್ಮಾಣ ಆಗ್ತಾ ಇದೆ ಅನ್ನುವಂತ ಕಾರಣದಿಂದಾಗಿ ಇರುವಂತ ಗಾರ್ಡನ್ ಅನ್ನ ಪಕ್ಕಕ್ಕೆ ನಾವು ಸ್ಥಳಾಂತರಿಸಿದ್ದೇವೆ. ಸೊ ಅಲ್ಲಿ ನೀವೇನಾದ್ರೂ ಸಸಿಗಳನ್ನ ನೆಡ್ತೀರಿ ಅಂತ ನಾನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡಿದ್ದ. ಅದು ಇನ್ನೂ ಕಾಲ ಮಿಂಚಿಲ್ಲ, ಮಾಡ್ಲೇ ಕ್ಯಾಂಪ್ ಹೋಗೋದ್ಮೇಲೆ ಮಾಡ್ಬೇಕಂತ ಏನ್ ಮಾಡಬಾರ್ದಂತ ಏನಿಲ್ಲ, ಇನ್ನೂ ಸಮಯ ಇದೆ. ಆ ಒಂದು ಗಾರ್ಡನ್ ಅಲ್ಲಿ ಒಳ್ಳೊಳ್ಳೆಯ ಸಸಿಗಳನ್ನ ನೀವು ನೆಡಬೇಕು ಅಂತ ನನ್ನ ಒಂದು ಆಸೆ ಆಗಿದೆ.